ಕೆಂಪರಾಜು ಸರ್ ಅವರು ಬಂದು ನಮಗೆ ಈ ಥರ ಆರ್ಥಿಕ ಸಹಾಯ ಮಾಡಿದ್ದಾರೆ.
ಹ್ಮ್.
ಯಾವತ್ತೂ ನಾವು ಮರೆಯೋದಿಲ್ಲ ಅವ್ರನ್ನ.
ಹ್ಮ್.
ನನಗೆ ಅಂತ ಗುರುತು ಒಂದು ಆಟೋ ಇತ್ತು, ಅದು ಆಟೋ ಈ ಥರ ಒತ್ತೆ ಇಕ್ಕಿದೆ ಹಾಸ್ಪಿಟ್ಲಿಗಾಗಿ. ಅದು ನಮಗೆ ಬಿಡಿಸ್ಕೊಕೊಟ್ಟು ನಮ್ಮ ಜೀವನಕ್ಕೆ ಆಧಾರ ಮಾಡ್ಕೊಟ್ಟಿದ್ದಾರೆ.
R R S News Gauribidanur ವರದಿ. ಡಾಕ್ಟರ್ ಕೆ ಕೆಂಪರಾಜ್ರವರ ಮುಖಂಡರು ರಾಜಪ್ಪನವರಿಗೆ ಆಟೋವನ್ನು ಬಿಡಿಸಿಕೊಟ್ಟರು. ರಾಜಪ್ಪನವರು ಈ ವೇಳೆಯಲ್ಲಿ ಮಾತನಾಡಿ, ಡಾಕ್ಟರ್ ಕೆ ಕೆಂಪರಾಜ್ರವರು ನಮ್ಮ ಕುಟುಂಬದ ಮುಂದಿನ ಜೀವನಕ್ಕೆ ದಾರಿದೀಪವಾಗಿ ನಮ್ಮ ಮನೆಯ ದೇವರಾಗಿದ್ದಾರೆ. ಗೆದ್ದ ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ, ಯಾವುದೇ ಜನಪ್ರತಿನಿಧಿಯಾಗಲಿ ನಮ್ಮ ಮನೆಗೆ ಬಂದು ಶಾಂತ್ವಾನ ಕೂಡ ಹೇಳಲಿಲ್ಲ. ಆಸ್ಪತ್ರೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನನ್ನ ಹೆಂಡತಿ ಭಾಗ್ಯಮ್ಮ ಸತ್ತಿದ್ದು ಇಡೀ ರಾಜ್ಯಕ್ಕೆ ತಿಳಿದರೂ ಗೆದ್ದ ಜನಪ್ರತಿನಿಧಿಗಳು ಬಂದು ನಮ್ಮ ಗೋಳು ಕೇಳಲಿಲ್ಲ. ಇಂಥ ಜನಪ್ರತಿನಿಧಿಗಳಿಗೆ ಬುದ್ಧಿ ಹೇಳಿ ಮುಂದಿನ ದಿನದಲ್ಲಿ ಕೆಂಪರಾಜುರಂತವರ ಮತನೀಡಿ ಗೆಲ್ಲಿಸಿದರೆ ಗೌರಿಬಿದನೂರು ತಾಲೂಕು ಅಭಿವೃದ್ಧಿಯಾಗುವುದಲ್ಲದೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಜನಪ್ರತಿನಿಧಿ ಗೌರಿಬಿದನೂರಿನಲ್ಲಿ ಇದಾರೆ ಎಂದು ತಿಳಿಯುತ್ತದೆ. ಮತದಾರರು ದಯವಿಟ್ಟು ಎಚ್ಚೆತ್ತುಕೊಳ್ಳಬೇಕೆಂದು ಆವೇದನೆ ವ್ಯಕ್ತಪಡಿಸಿದರು.
ರಾಜು ಸರ್ ಅವರು ಬಂದು ನಮಗೆ ಈ ಥರ ಆರ್ಥಿಕ ಸಹಾಯ ಮಾಡಿದ್ದಾರೆ.
ಹ್ಮ್.
ಯಾವತ್ತೂ ನಾವು ಮರೆಯೋದಿಲ್ಲ ಅವ್ರನ್ನ.
ಹ್ಮ್.
ನನಗೆ ಅಂತ ಗುರುತು ಒಂದು ಆಟೋ ಇತ್ತು, ಅದು ಆಟೋ ಈ ಥರ ಒತ್ತೆ ಇಕ್ಕಿದೆ ಹಾಸ್ಪಿಟ್ಲಿಗಾಗಿ. ಅದು ನಮಗೆ ಬಿಡಿಸ್ಕೊಕೊಟ್ಟು ನಮ್ಮ ಜೀವನಕ್ಕೆ ಆಧಾರ ಮಾಡ್ಕೊಟ್ಟಿದ್ದಾರೆ. ಮುಂದೆ ಈ ಥರ ವ್ಯಕ್ತಿ ನಮಗೆ ಎಮ್ ಎಲ್ ಎ ಇದಾಗಬೇಕು ಅಂತೇಳಿ ಬೇಕಾಗುತ್ತೆ ಅಂತೇಳಿ ಜನ ಜನರಿಗೆಲ್ಲರಿಗೂ ಸಹಾಯ ಮಾಡ್ತಾರೆ ಅಂತೇಳಿ ನಮ್ಮ ಮನಸ್ಸಲ್ಲಿ.
ಜನರೆಲ್ಲ
ಉಪಯೋಗ ಅಂದರೆ ಅವರೇ ಬಂದು ಸ್ವತಃ ನಮಗೆ ಆಟೋ ಇದು ಮಾ ಆಟೋ ಒತ್ತೆ ಹಾಕಿದ್ದು ಈ ಥರ ಅವರೇ ಬಂದು ಜೊತೆಯಲ್ಲಿ ಬಂದು ಆಟೋ ಬಿಡಿಸ್ಕೊಕೊಟ್ಟಿದ್ದಾರೆ.
ಅಣ್ಣವ್ರ ಹೆಸರು ಅಣ್ಣ
ಅಣ್ಣವ್ರ ಹೆಸರಲ್ಲಿ ನಾವು ಇಟ್ಕೊಂಡು ಇವಾಗ ಆಟೋ ಇದು ಮಾಡ್ತೀವಿ.
ಅಲ್ಲ, ಈ ಅಣ್ಣವ್ರ ಹೆಸರು.
ಹೇಳಿ ಯೋಗಿ
ನಮ್ಮ ನಮ್ಮೂರಿಗೆ ಬಂದಿದ್ದ ಮುಖಂಡರು ಅಂದರೆ ಕೆಂಪರಾಜು ಅಣ್ಣವ್ರು ಬಂದಿದ್ದರು, ಇನ್ಯಾರು ಬಂದಿರಲಿಲ್ಲ.
ಕೆಂಪರಾಜ ಅವ್ರ ಕಡೆಯಿಂದ.
ಪುಟ್ಟಸ್ವಾಮಿ ಮುಖಂಡರವ್ರು ಯಾರೂ ಬಂದಿಲ್ಲ. ಅವರು ನಮಗೆ ಯೋಗೇಶ್ ಸರ್ ಅವ್ರು ಬಂದಿದ್ದರು, ನಮ್ಮ ನಮ್ಮ ಪುಲ್ಗನಹಳ್ಳಿ ಅವರು ಬಂದು ಈ ಥರ ಸಾರು ಕರ್ಕೊಬಂದು ನಮಗೆ ಈ ಥರ ಆಟೋ ಇದು ಒತ್ತೆ ಇಕ್ಕಿದ್ರು, ಅದು ಬಿಡಿಸ್ಕೊಕೊಟ್ಟು ನಮಗೆ ಜೀವನ ಇದು ಮಾಡ್ಕೊಕೊಡೋಕ್ಕೆ ಸಹಾಯ ಮಾಡಿದ್ರು. ಇನ್ನೂ ಸ್ವಲ್ಪ ಇನ್ನೂ ಜಾಸ್ತಿ ಬೆಳಿಬೇಕು, ಜನ ಜನರಿಗೆಲ್ಲ ಇದಾಗುವ ಸಹಾಯ, ಒಳ್ಳೆ ಸಹಾಯ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಬಡವ್ರಿಗೆಲ್ಲ ಮನೆ ಹತ್ರ ಬಂದು ಇದು ಮಾಡ್ತಾರೆ.
ಅವ್ರಿಗೆ ಒಂದು ಸ್ಥಾನ ಕೊಡ್ಬೇಕು ನಾವು.
ಅವ್ರ ಅವ್ರಿಗೊಂದು ಸ್ಥಾನ ಕೊಡಬೇಕು ಅಂತೇಳಿ ಇದು ಮಾಡ್ತೀವಿ. ಅಂದರೆ ಬಡವ್ರಿಗೆಲ್ಲ ಇವಾಗ ನಮ್ಮ ಮನೆ ಹತ್ರ ಪುಟ್ಟಸ್ವಾಮಿ ಅವರು M L M L A ಅವರು ಯಾರೂ ಬಂದಿಲ್ಲ. ಇವಾಗಿರೋ ಎಮ್ ಎಲ್ ಎ ಶಾಸಕರೇ ಬಂದಿರಲಿಲ್ಲ. ಕೆಂಪರಾಜಣ್ಣವ್ರು ಬಂದು ನಮ್ಗೆ ಈ ಥರ ಆರ್ಥಿಕ ಸಹಾಯ ಮಾಡಿದ್ದಾರೆ. ನಾವು ಯಾವತ್ತಿದ್ರೂ ಕೆಂಪರಾಜಣ್ಣವ್ರಿಗೆ ಸಹಾಯ ಮಾಡ್ತೀವಿ, ಗೆಲ್ಲಿಸ್ತೀವಿ.
ಕೆಂಪರಾಜಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ, ಈಗ ಕೆಲವ್ರ ಮನಸ್ಸಲ್ಲೆಲ್ಲ ಅರ್ಥ ಆಗ್ತಾ ಇದೆ, ನಾವು ಅನ್ಯಾಯವಾಗಿ ಸುಮ್ಮನೆ ಯಾರಿಗೋ ಒಂದು ಕೆಟ್ಟದಾಗಿ ಇರುವಂಥದಕ್ಕೆ ವೋಟ್ ಮಾಡಿ ನಾವು ನಮ್ಮ ಓಟನ್ನು ವ್ಯರ್ಥ ಮಾಡ್ಕೊಂಡು ಅನ್ನೋ ಅಭಿಪ್ರಾಯ ಮೂಡಿದೆ. ಬಟ್ ಇನ್ನು ಇಂಪಾರ್ಟೆಂಟ್ ಏನಂದರೆ, ಆ, ಕಷ್ಟ ಬಂದಮೇಲೆ ಅಂತೆ ಅದು ಗೊತ್ತಾಗೋದು, ಆ ಕಷ್ಟದ ತೂಕ ಆ ಥರ ಅನಿಸ್ತಾ ಇದೆ. ಈಗ ನಮ್ಮ ಪುಲ್ಗಾನಹಳ್ಳಿದು ನಮ್ಮ ರಾಜ್ಯದೇ ಆಗಲಿ, ಯಾರು ಆ ಒಂದು ಹಾಲಿ ಎಮ್ ಎಲ್ ಎ ಆಗಿರ್ಬೋದು, ಮಾಜಿ ಎಮ್ ಎಲ್ ಎ ಆಗಿರ್ಬೋದು, ಇವರು ಸಾಕಷ್ಟು ಜನಗಳು ಓಟ್ ಕೊಟ್ಟು ಗೆಲ್ಸಿದ್ದಾರೆ. ಅಟ್ಲೀಸ್ಟ್ ಅವ್ರೇನು ಕೊಡೋದು ಬೇಕಾಗಿರಲಿಲ್ಲ, ಬಂದು ಒಂದು ಸಾಂತ್ವನ ಹೇಳುವಂಥ ಒಂದು ಕೆಲಸ ಮಾಡಬೇಕಾಗಿತ್ತು, ಅದು ಸಹ ಆಗಿಲ್ಲ. ಎಲ್ಲ ಎಲ್ಲ ಈ ನಮ್ಮ ಕೆಂಪರಾಜಣ್ಣವ್ರಿಗೆ ಅವ್ರಿಗೆ ಒಂದು ಯಾವ ಒಂದು ಅಧಿಕಾರ ಇದು ಕೊಟ್ಟಿಲ್ಲ. ಏನಂದರೆ ದೇವರು ಒಂದು ಒಳ್ಳೆ ಎಂಥವ್ರಿಗೂ ಕಷ್ಟಕ್ಕೆ ಕಾಪಾಡಬೇಕು, ಕೈ ಹಿಡಿಬೇಕಪ್ಪ ಅನ್ನೋ ಒಂದು ಮನಸ್ಸು ದೇವ್ರು ಕಾಪಾಡಿದ್ದಾನೆ. ಅದೇ ಒಂದು ದೊಡ್ಡ ಅವರು ಎಮ್ ಎಲ್ ಎ ಆಗಿ ಮುಂದಿನ ದಿವಸದಲ್ಲಿ ಆಗ್ತಾರೆ. ಬಟ್ ಈಗೂ ನಮಗೆ ಅವರು ಎಮ್ ಎಲ್ ಎ ಸ್ಥಾನನೇ ನಾವು ತಿಳ್ಕೊಂಡಿರೋದು. ಇನ್ನು ಇನ್ನು ಈ ನಮ್ಮ ತಾಲೂಕಲ್ಲಿ ಇನ್ನೂ ಏನೇ ಏನೇ ಕಷ್ಟ ಬಂದ್ರೂ ಹೋಗಿ ಕೆಂಪರಾಜಣ್ಣ ಬರ್ತಾರಪ್ಪ ಅನ್ನೋ ಒಂದು ಆ, ಅಭಿಪ್ರಾಯ ಮೂಡ್ತಾ ಇದೆ. ಸೊ ಅದನ್ನು ಅವರು ಉಳಿಸ್ಕೊಂತಾರೆ ಅನ್ನೋ ಅಭಿಪ್ರಾಯ ನಮಗೂ ಇದೆ.